ನಮಸ್ಕಾರ. ಪ್ರತಿಯೊಬ್ಬರು ಶ್ರೀಮಂತರಾಗ್ಬೋದು, ಪ್ರತಿಯೊಬ್ಬರು ದುಡ್ಡು ಮಾಡ್ಬೋದು ಈಸಿಯಾಗಿ. ಹೇಗೆ ಗೊತ್ತಾ? ವಿಡಿಯೋ ಸಂಪೂರ್ಣವಾಗಿ ನೋಡಿ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಫಾರ್ವರ್ಡ್ ಮಾಡಿರಿ, ಶೇರ್ ಮಾಡಿ. ಅರ್ಥ ಆಯ್ತಾ? ನೋಡ್ರಿ, ಈಗ ನಾನು ಎಂ ಕಾಮ್ ಮಾಡ್ಕೊಂಡಿದ್ದೀನಿ, ನಾನು ಬಿ ಕಾಮ್ ಮಾಡ್ಕೊಂಡಿದ್ದೀನಿ, ನಾನು MBA ಮಾಡ್ಕೊಂಡಿದ್ದೀನಿ, ನಾನು CA ಮಾಡ್ಕೊಂಡಿದ್ದೀನಿ, MCA ಮಾಡ್ಕೊಂಡಿದ್ದೀನಿ, ನಾನು ಇಂಜಿನಿಯರಿಂಗ್ ಮಾಡ್ಕೊಂಡಿದ್ದೀನಿ, ಎಮ್ ಟೆಕ್ ಮಾಡ್ಕೊಂಡಿದ್ದೀನಿ, BSc MSc ಓದಿದ್ದೀನಿ, MA B.Ed ಮಾಡಿದ್ದೀನಿ. ಅರ್ಥ ಆಯ್ತಾ? ನಾನು ಡಾಕ್ಟ್ರು MBBS ಮಾಡಿದ್ದೀನಿ, MD ಮಾಡಿದ್ದೀನಿ, ಆಯುರ್ವೇದಿಕ್ಕು, ಯುನಾನಿ, ಡೆಂಟಲ್ ಕೋರ್ಸ್ ಓದಿದ್ದೀನಿ, MA B.Ed ಮಾಡ್ಕೊಂಡಿದ್ದೀನಿ, PhDಗಳು ಮಾಡ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ನೀವು ಅದಕ್ಕೆ ತಕ್ಕಂತೆಯೇ ಕೆಲಸ ಹುಡ್ಕೋದು ಹುಡ್ಕೊಳ್ರಿ, ಸಂತೋಷ. ಸಪೋಸ್ ನೀವು ಓದಿರೋ ಇದಕ್ಕೂ ಕೆಲಸ ಸಿಗೋದಿಲ್ಲ, ಸೂಟಬಲ್ ಕೆಲಸ ಸಿಗಲ್ಲ, ಸೂಟಬಲ್ ಸಂಬಳ ಸಿಗಲ್ಲ, ಏನು ಮಾಡಬೇಕು? ಯಾವ ಕೆಲಸ ಸಿಕ್ಕರೂ ಮಾಡಬೇಕು. ಆಡ್ ಜಾಬ್ ಅಂತೀವಿ ಇಂಗ್ಲೀಷ್ನಲ್ಲಿ, ಈವನ್ ಜಾಬ್, ಆಡ್ ಜಾಬ್ ಅಂತ. ಈವನ್ ಜಾಬ್ ಅಂದರೆ ನೀವು ಓದಿರುವಂಥ ಎಜುಕೇಷನಿಗೆ ತಕ್ಕಂತೆ ಸಿಗೋಂಥ ಕೆಲಸ ಈವನ್ ಜಾಬು. ಇನ್ನೊಂದು ಆಡ್ ಜಾಬ್ ಅಂತ. ಆಡ್ ಜಾಬ್ ಅಂದರೆ ಯಾವ ಉದ್ಯೋಗ ಸಿಕ್ಕರೂ ಮಾಡೋಕ್ಕೆ ರೆಡಿ ಇರಬೇಕು, ಯಾವ ವ್ಯಾಪಾರ ಆದರೂ ಮಾಡೋಕ್ಕೆ ರೆಡಿ ಇರಬೇಕು, ಯಾವ ವ್ಯವಸಾಯ ಕೃಷಿ ಆದರೂ ಮಾಡೋಕ್ಕೆ ರೆಡಿಯಾಗಿರಬೇಕು, ಯಾವ ರಾಜಕೀಯಕ್ಕಾದರೂ ಎಂಟ್ರಿ ಆಗಂಗಿರಬೇಕು. ಮತ್ತು ಮನೆ ಮಂದಿ ಎಲ್ಲ ದುಡಿಬೇಕು. ತಂದೆ ತಾಯಿಗಳಂತೂ ಕಂಪಲ್ಸರಿ ಇಬ್ಬರು ದುಡಿಲೇಬೇಕು. ಇದು ಕಲಿಯುಗ, ಕಾಸ್ಟ್ಲಿ ಯುಗ. ಇನ್ನೂ ಏನೋ ಒಂದು 20-30 ವರ್ಷ ಹೋಗ್ಬಿಟ್ರೆ ವಿಪರೀತ ಕಾಸ್ಟ್ಲಿ. ಇವತ್ತಿನ ದಿನ ಬಂದು ಒಂದು ಸೈಟು ತಗೊಂಡು ಬೆಂಗಳೂರು ಅಂತ ನಗರಗಳಲ್ಲಿ ಒಂದು ಸೈಟು ತಗೊಂಡು ಮನೆ ಕಟ್ಸೋದು ಎಷ್ಟು ಕಷ್ಟ ಇದೆ. ಡಿಸ್ಟಿಕ್ ವೈಸಲ್ಲೇ ತುಂಬ ಕಷ್ಟ ಇದೆ. ಹಂಗಾಗಿ ಗಂಡ ಹೆಂಡ್ತಿ ಇಬ್ಬರು ದುಡಿಲೇಬೇಕು. ಮತ್ತು ಮಕ್ಕಳು ಅಷ್ಟೇ, ಕಂಪಲ್ಸರಿ ಒಂದು ಏಜಿಗೆ ಬಂದಮೇಲೆ ದುಡಿಲೇಬೇಕು. ಆ ಕೆಲಸ ಈ ಕೆಲಸ, ನಾನು ಅದನ್ನು ಓದಿದ್ದೀನಿ, ಇದು ಓದಿದ್ದೀನಿ, ನಾನು ಮಾಡಿದರೆ ಪ್ರಿಸ್ಟೇಜು ಅಂತಂದರೆ ಯಾರೂ ಕೊಡಲ್ಲ, ಯಾರೂ ಕಷ್ಟಕ್ಕಾಗಲ್ಲ. ನಿಮ್ಮ ಕಷ್ಟಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಸುಖಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಉದ್ಯೋಗಕ್ಕೆ ನೀವೇ ಜವಾಬ್ದಾರರು, ನಿಮ್ಮ ಬಿಸ್ನೆಸ್ಸಿಗೆ ನೀವೇ ಜವಾಬ್ದಾರರು, ನಿಮ್ಮ ಕೃಷಿ ವ್ಯವಸಾಯ ಮಾಡುವುದಕ್ಕೆ ನೀವೇ ಜವಾಬ್ದಾರರು. ಇಲ್ಲಿ ಕಷ್ಟ ಬಂದಾಗ ಯಾವ ಫ್ರೆಂಡ್ಸು ಬರಲ್ಲ, ರಿಲೇಷನ್ಸ್ ಬರಲ್ಲ, ಬಂಧು ಬಳಗ ಬರಲ್ಲ, ಅಕ್ಕಪಕ್ಕದ ಮನೆಯವ್ರು ಬರಲ್ಲ, ಎದುರುಗಡೆ ಮನೆಯವ್ರು ಬರಲ್ಲ. ನಿಮ್ಮ ಕುಟುಂಬ, ತಂದೆ ತಾಯಿ, ಮಕ್ಕಳು, ಅಣ್ಣ ತಮ್ಮ, ಅಕ್ಕ ತಂಗಿ ಜೊತೆಗಿದ್ದರೆ ತುಂಬು ಕುಟುಂಬದಲ್ಲಿದ್ದರೆ, ಅಜ್ಜಿ ತಾತುಗಳೆಲ್ಲ ತುಂಬು ಕುಟುಂಬದಲ್ಲಿದ್ದರೆ ಅವರೇ ನಿಮಗಾಗೋದು. ಅರ್ಥ ಮಾಡ್ಕೊಳ್ಳಿ. ಇನ್ಯಾರು ಯಾರಿಗೂ ಆಗಲ್ಲ, ಯಾರು ಯಾರೂ ಕೊಡಲ್ಲ. ಕಷ್ಟ ಅಂತ ಇನ್ನೊಬ್ರು ಮನೆ ಬಾಗಿಲಿಗೆ ಹೋದರೆ ಒಂದು ಸರಿ ಎಲ್ಪ್ ಮಾಡ್ತಾರೆ, ಎರಡನೇ ಸರಿ ನೋಡ್ತಾರೆ, ಮೂರನೇ ಸರಿ ಫೋನು ಎತ್ತಲ್ಲ, ನಿಮ್ಮನ್ನು ಮಾತಾಡ್ಸೋದು ಇಲ್ಲ, ತಿಳ್ಕೊಂಬಿಡಿ. ಇಂಥ ಕಾಲದಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಅದನ್ನು ಮಾಡಲೇಬೇಕು. ಇದನ್ನೇ ದೇವರು ಅನ್ಕೊಬೇಕು. ನಾವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣಬೇಕು. ಅರ್ಥ ಆಯ್ತಾ? ಈ ರೀತಿ ಆ ಕೆಲಸ ಈ ಕೆಲಸ ನಮಗೆ ಪ್ರೆಸ್ಟೇಜು, ನಮಗೆ ಅವಮಾನ ಆಗುತ್ತೆ. ನಾನು ಹಿಂಗೆ ಓದಿದ್ದೀನಿ, ಡಬಲ್ ಡಿಗ್ರಿ ಮಾಡಿದ್ದೀನಿ, PhD ಮಾಡಿದ್ದೀನಿ, ನಾನು ಇಂಜಿನಿಯರು, ನಾನು ಡಾಕ್ಟ್ರು, ಈ ಕೆಲಸ ಮಾಡಬಾರ್ದು, ನಾನು ಆ ಕೆಲಸ ಮಾಡಲ್ಲ ಅಂತಿದ್ದರೆ ಹಂಗೇ ಇರ್ತೀರ. ಅರ್ಥ ಆಯ್ತಾ? ಯಾವ ಉದ್ಯೋಗ ಸಿಗುತ್ತೋ, ಯಾವ ಕೆಲಸ ಸಿಗುತ್ತೋ ಮಾಡಬೇಕು, ಜೀವನ ಮಾಡಬೇಕು. ಅರ್ಥ ಆಯ್ತಾ? ಇಲ್ಲಿ ಯಾರ ಕಷ್ಟಕ್ಕೆ ಯಾರೂ ಆಗಲ್ಲ, ನಿಮ್ಮ ಕಷ್ಟಕ್ಕೆ ನೀವೇ ತಿಳ್ಕೊಳ್ಳಿ. ಯಾರು ಬಂದು ಸಹಾಯ ಮಾಡಲ್ಲ, ಯಾರು ಯಾರು ಬಂದು ಸಹಾಯ ಮಾಡಲ್ಲ. ನಾವು ದುಡಿದಂಥ ದುಡ್ಡಿನಲ್ಲಿ ಟೋಟಲ್ಲು ತಿಂಗಳಿಗೆ ನಾವೆಷ್ಟು ದುಡಿತೀವೋ ಅದರಲ್ಲಿ 1% ದಾನ ಮಾಡ್ಬೇಕು. ನಾವು ದಾನ ಅಂತಂದ್ಬಿಟ್ಟು ಸಿಕ್ಕಿದ್ದೆಲ್ಲ ತಗೊಂಡೋಗಿ ದಾನ ಮಾಡಿದರೆ ಕಷ್ಟಕ್ಕೆ ಸಿಗಾಕಂತೀರ. ಸ್ವಲ್ಪ ಸ್ವಾರ್ಥಿಗಳಾದರೆ ಕಲಿಯುಗದಲ್ಲಿ ಬದುಕಲಿಕ್ಕೆ ಸಾಧ್ಯ, ಹೇಳ್ತಾ ಇದ್ದೀನಿ. ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಿ, ಯಾವುದೇ ಕೆಲಸ ಆಗಲಿ. ಅರ್ಥ ಆಯ್ತಾ? ಎಜುಕೇಷನ್ is information purpose ಅಷ್ಟೇ ತಿಳ್ಕೊಳ್ಳಿ. Education for the sake of knowledge purpose ಅಂತೀನಿ. ವಿದ್ಯೆಯಿಂದಲೇ ನಾವು ಶ್ರೀಮಂತರಾಗಕ್ಕಾಗಲ್ಲ. ವಿದ್ಯೆ ಬೇಕು, ಪ್ರತಿಯೊಬ್ಬ ವ್ಯಕ್ತಿಗೂ ಹಕ್ಕು, ವಿದ್ಯೆ ಬೇಕೇ ಬೇಕು. ನಾವು ವಿದ್ಯೆಯಿಂದನೇ ನಾವು ದುಡ್ಡು ಮಾಡ್ತೀವಿ ಅಂತಂದರೆ ಆಗಲ್ಲ. IT BT ಸೆಕ್ಟರ್ಸಲ್ಲಿ ಸಿಕ್ಕರೂ ಹೋಗಬೇಕು, ಸಾಫ್ಟ್ವೇರ್ ಇಂಜಿನಿಯರ್ ಕೆಲಸ ಸಿಕ್ಕರೂ ಹೋಗಬೇಕು, ಸ್ಟೇಟ್ ಗೌರ್ಮೆಂಟ್ ಕೆಲಸ ಸಿಕ್ಕರೂ ಮಾಡಬೇಕು, ಸೆಂಟ್ರಲ್ ಗೌರ್ಮೆಂಟ್ ಕೆಲಸ ಸಿಕ್ಕರೂ ಮಾಡಬೇಕು, ಯಾವುದೋ ಒಂದು ಪ್ರೈವೇಟ್ ಫ್ಯಾಕ್ಟ್ರಿ ಕಾರ್ಖಾನೆ ಒಳಗಡೆ ಸಿಕ್ಕರೂ ಮಾಡಬೇಕು. ಯಾವ ಕೆಲಸ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂದರೆ ಬಡತನನೇ ಬರಲ್ಲ. ಮನೆ ಮಂದಿ ಎಲ್ಲ ದುಡಿದ್ರೆ ಶ್ರೀಮಂತರಾಗಲಿಕ್ಕೆ ಸಾಧ್ಯ. ನಮ್ಮ ಶ್ರೀಮಂತಿಕೆಗೆ ನಾವೇ ಜವಾಬ್ದಾರರು, ನಮ್ಮ ಸುಖಕ್ಕೆ ನಾವೇ ಜವಾಬ್ದಾರರು. ಮಂತ್ರ ಹೇಳೋದು ಹೇಳ್ಕೊಳ್ಳಿ, ಪೂಜೆ ಮಾಡೋದು ಮಾಡ್ಕೊಳ್ಳಿ, ದರ್ಶನ ಮಾಡೋದು ಮಾಡ್ಕೊಳ್ಳಿ, ಉರುಳು ಸೇವೆ, ಯಾಗ ಯಜ್ಞ ಹೋಮ ಮಾಡಿಸ್ಕೊಳೋದು ಮಾಡಿಸ್ಕೊಳ್ಳಿ. ನಾವು ಮಾಡಿಸ್ಕೊಳ್ಳಿ ಅಂತನೂ ಅನ್ನಲ್ಲ, ಮಾಡಿಸ್ಕೊಂಬೇಡಿ ಅನ್ನಲ್ಲ. ಯಾಕೆಂದರೆ ಅದಕ್ಕೂ ಪ್ರಶ್ನೆಗಳು ಬಂದ್ಬಿಡ್ತವೆ. ದೇವರಲ್ಲದನೆ ಇಷ್ಟೆಲ್ಲ ಪೂಜೆ ಪುನಸ್ಕಾರ ಹೋಮ ಯಾಗ ಯಜ್ಞ ಮಾಡಿದರು ದೇವರಲ್ಲದನೆ ಹೇಳ್ರಿ ಗುರುಜಿ, ನಮಗೆಲ್ಲ ಬರೀ ಕಷ್ಟಗಳೇ ಅಂತಿರ್ತಾರೆ. ಸ್ವಯಂಕೃತ ಅಪರಾಧಗಳು ಮಾಡ್ಕೊಂಬಿಟ್ರೆ ಯಾರೂ ಏನೂ ಮಾಡೋಕ್ಕಾಗಲ್ಲ. ನಮಸ್ಕಾರ.